ಸಾರಿಗೆ ನೌಕರರಿಗೆ ಗುಡ್ ನ್ಯೂಸ್ ಏನಾದ್ರು ಇದೆಯಾ ಸರ್, ಹೇಗೆ ಅಂತ?
ನಾವು ಯಾವಾಗಲೂ ಗುಡ್ ನ್ಯೂಸೇ ಕೊಡೋದು, ಬ್ಯಾಡ್ ನ್ಯೂಸ್ ಅನ್ನೋದು ನಮ್ಮ ಡಿಕ್ಷನರಿ ಇದೆ. ಸರ್ಕಾರದಲ್ಲಿ ಸ್ಟ್ರೈಕ್ ಆಗೋದಿಲ್ಲ ಅನ್ನೋ ಭಾವನೆ ಇತ್ತು. ಸ್ಟ್ರೈಕು ಮೆಸೇಜ್ ಕೊಡೋದ್ರಲ್ಲಿ ಯಶಸ್ವಿಯಾಗಿದೆ, ಯಾರೂ ಅದು ಸ್ಟಾಪ್ ಮಾಡೋಕ್ಕಾಗೋದಿಲ್ಲ. ಸುಮಾರು 30,000 ಜನರಿಗೆ ಚಾರ್ಜ್ ಶೀಟ್ಗಳು ಕೊಟ್ಟಿದ್ದಾರೆ, ಶೋಕಾಸ್ ಕೊಟ್ಟಿದ್ದಾರೆ. ನಾನು ಕೇಳ್ತೀನಿ, ಅನ್ನ ತಿಂತಿರೋ ಏನು ತಿಂತೀರಾ ನೀವು? ನಾಚಿಕೆ ಆಗೋದಿಲ್ಲ ನಿಮ್ಮ ಜನ್ಮಕ್ಕೆ. ಆದ್ದರಿಂದ ಬಾಯಿ ಮುಚ್ಕೊಂಡು ಇರೋದು ಕಲೀರಿ. ಈ ಶೋಕಾಸ್ ನೋಟು ಇದಕ್ಕೆಲ್ಲ ಬೆದರೋದಿಲ್ಲ. ನಾವೇ ನೀವು ಫ್ರೀ ಕೊಡು ಅಂತ ಕೇಳಿದ್ವಾ? ವರ್ಕರ್ಸ್ ಕೊಡೋದು ಫಸ್ಟ್ ಕೊಡಿರಿ ಸಿದ್ದರಾಮಯ್ಯ ಅಂತೆಲ್ಲ ಹೇಳಿದ್ದಾರೆ. ಬೂದಿ ಮುಚ್ಚಿದ ಕೆಂಡ ಇದ್ದಂಗಿದ್ದಾರೆ. ಆ ಬೂದಿ ಎಲ್ಲ ಹೋದ್ರೆ ಮತ್ತೆ ಕೆಂಡ ಪ್ರಜ್ವಲಿಸುತ್ತೆ, ನೀವು ಸುಟ್ಟಾಕತ್ತೆ. 5ನೇ ತಾರೀಕಿಗೆ ರಾತ್ರಿ 12 ಗಂಟೆವರೆಗೂ ಕೂರಿಸಿ ಟೈಪ್ ಮಾಡಿಸಿದ್ರೆ ನಿಮ್ಮ ಮನೆ ಹಾಳಾಗ ಒಳ್ಳೇದಾಗತ್ತೇನ್ರಿ?
ಕಳೆದ 4 ವರ್ಷಗಳಿಂದ ಸಾರಿಗೆ ನೌಕರರು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಮುಷ್ಕರವನ್ನ ಮಾಡಿದ್ರು, ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಸರ್ಕಾರ ಏನು ಕಡೆಗಣಿಸಿದೆ ಅನ್ನುವಂತಹ ವಿಚಾರವನ್ನು ಕೂಡ ಮುಂದಿಟ್ಕೊಂಡ್ರು. ಇದೇ ಆಗಸ್ಟ್ 5ರಂದು ಬೃಹತ್ ಮಟ್ಟದ ಪ್ರತಿಭಟನೆ ಅಥವಾ ಮುಷ್ಕರ ಮಾಡಿದ್ರು, ಯಶಸ್ವಿ ಆಯಿತು. ಕೋರ್ಟ್ ಮಧ್ಯಸ್ಥಿಕೆ ವಹಿಸಿತು, ಒಂದಷ್ಟು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಸರ್ಕಾರಕ್ಕೂ ಕೂಡ ತಾಕೀತನ್ನು ಮಾಡಿರುವಂಥದ್ದು. ಹಾಗಿದ್ರೆ ಸರ್ಕಾರಿ ನೌಕರರ, ಸಾರಿಗೆ ನೌಕರರ ಏನೆಲ್ಲ ಬೇಡಿಕೆಗಳು ಈಡೇರಿಸುವಂತ ನಿಟ್ಟಿನಲ್ಲಿ ಏನೆಲ್ಲ ಅಪ್ಡೇಟ್ಗಳು ಇದೆ ಅನ್ನುವಂಥದ್ದು, ರಾಜಿ ಸಂಧಾನ ಸಭೆಗಳು ಆಗುತ್ತಾ ಅಥವಾ ಸರ್ಕಾರದ ಮುಂದೆ ಯಾವ ರೀತಿಯಾಗಿ ಏನು ಸಾರಿಗೆ ನೌಕರರ ಒಂದು ಬೇಡಿಕೆಗಳನ್ನ ಈಡೇರಿಸುವಂತ ನಿಟ್ಟಿನಲ್ಲಿ AITUC ಸಂಘಟನೆ ಪರಿಶ್ರಮ ಪಡ್ತಾ ಇದೆ ಅನ್ನೋದನ್ನ ಬಗ್ಗೆ ಕೇಳೋಣ ಬನ್ನಿ. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಅನಂತ ಸುಬ್ರವ್ ಅವರಿದ್ದಾರೆ. ನೇರವಾಗಿ ಅವ್ರ ಹತ್ರನೇ ಮಾತನಾಡೋಣ. ಸರ್ಕಾರದ ಮುಂದೆ ಏನಾದರೂ ಹೋಗಿದ್ರಾ ಅಥವಾ ಸರ್ಕಾರನೇ ಏನಾದರೂ ದಿನಾಂಕ ನಿಗದಿ ಮಾಡಿದ್ಯಾ, ಸಾರಿಗೆ ನೌಕರರಿಗೆ ಮುಂದಿನ ದಿನಗಳಲ್ಲಿ ಗುಡ್ ನ್ಯೂಸ್ ಇದೆಯಾ ಅನ್ನೋದನ್ನ ಸ್ವತಃ ಅನಂತ ಸುಬ್ರವ್ ಅವರನ್ನೇ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಿ? ಈಗಾಗಲೇ ಏನು ಕೋರ್ಟ್ ಕೂಡ ಮಧ್ಯಪ್ರವೇಶ ವಹಿಸಿತ್ತು, ಸರ್ಕಾರಕ್ಕೂ ಕೂಡ ತಾಕೀತನ ಮಾಡಿತ್ತು, ಆದಷ್ಟು ಬೇಗ ಸಾರಿಗೆ ನೌಕರರನ್ನ ಕರೆದು ಮಾತನಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅನ್ನೋದು ಕೂಡ ಹೇಳಿತ್ತು. ಸಾರಿಗೆ ನೌಕರರಿಗೆ ಗುಡ್ ನ್ಯೂಸ್ ಏನಾದ್ರು ಇದೆಯಾ ಸರ್, ಹೇಗೆ ಅಂತ?
Karnataka TV ಎಲ್ಲ ವೀಕ್ಷಕರಿಗೂ ಸುಸ್ವಾಗತ. ನಾವು ಯಾವಾಗಲೂ ಗುಡ್ ನ್ಯೂಸೇ ಕೊಡೋದು, ಬ್ಯಾಡ್ ನ್ಯೂಸ್ ಅನ್ನೋದು ನಮ್ಮ ಡಿಕ್ಷನರಿ ಇರೋದಿಲ್ಲ. ಈಗ ತಮಗೆ ತಿಳಿದಂತೆ ತಾವು ಕೂಡ ಎಲ್ಲ ಸಪೋರ್ಟ್ ಮಾಡಿದ್ದೀರಾ, ಪ್ರಚಾರ ಕೊಟ್ಟಿದ್ದೀರಾ. 5ನೇ ತಾರೀಕಿಂದ ನಮ್ಮ ಸ್ಟ್ರೈಕ್ ಶುರುವಾಯಿತು. 5ನೇ ತಾರೀಕು ಶುರುವಾಯಿತು. ಆ್ಯಕ್ಚುಲಿ 4ನೇ ತಾರೀಕು ಮಾತುಕತೆ ವಿಫಲವಾಯಿತು ಸರ್ಕಾರದ ಜೊತೆ. ಬಟ್ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನಲ್ಲಿ ರಾಜ್ಯದ ಹೈಕೋರ್ಟ್ ಆರ್ಡ್ರ್ ಮಾಡ್ತು, ಸರ್ಕಾರ ಮತ್ತು ಯೂನಿಯನ್ಗಳು ಸಂಬಂಧಪಟ್ಟು ಕಾನೂನು ಚೌಕಟ್ಟಲ್ಲಿ ಸೆಟ್ಲ್ ಮಾಡಿಕೊಳ್ಳಿ ಇದನ್ನು, ನಮ್ಮ ಬೇಡಿಕೆಗಳನ್ನ, ಜನಗಳಿಗೆ ತೊಂದರೆ ಆಗ್ತದೆ, ಈ ಮುಷ್ಕರವನ್ನು ವಾಪಸ್ ತಗೊಳ್ಬೇಕು ಅಂತ. ಅದರ ಪ್ರಕಾರ ನಾವು 5ನೇ ತಾರೀಕು ಸಭೆ ಸೇರಿದ್ವಿ. ಇಲ್ಲಿ 4 ಗಂಟೆ ಒಳಗೆಲ್ಲ ತೀರ್ಮಾನ ಮಾಡಿ ವಾಪಸ್ ತಗೊಂಡ್ವಿ. ಜನ ಎಲ್ಲ ವಾಪಸ್ ಹೋಗಿದ್ದಾರೆ ಕೆಲಸಕ್ಕೆ. ಆದ್ದರಿಂದ ಇಲ್ಲಿ ಸ್ಟ್ರೈಕು ಮೆಸೇಜ್ ಕೊಡೋದ್ರಲ್ಲಿ ಯಶಸ್ವಿಯಾಗಿದೆ. ಯಾಕೆ ಹೇಳ್ತೀನಿ ಈ ಮಾತಂದರೆ, ವರ್ಕರ್ಸಲ್ಲೇ ಡಿವಿಷನ್ ಇದೆ, ಒಡಕಿದೆ ಇವರಲ್ಲಿ, ಅವ್ರು ಬೇರೆ ಬೇರೆ ಯೂನಿಯನ್ಗಳಿವೆ, ಇದಕ್ಕೆಲ್ಲ ಬೆಂಬಲ ಕೊಡೋದಿಲ್ಲ. ಹೀಗೆ ಬಹುಶಃ ರಾಂಗ್ ಇನ್ಫಾರ್ಮೇಷನ್ ಸರ್ಕಾರಕ್ಕೆ ಫೀಡ್ ಮಾಡಿದ್ರೇನು, ಸರ್ಕಾರದಲ್ಲಿ ಸ್ಟ್ರೈಕ್ ಆಗೋದಿಲ್ಲ ಅನ್ನೋ ಭಾವನೆಯೂ ಇತ್ತು. ಆದರೆ ನಮಗೆ ಗೊತ್ತು, ಇದು ಲೀಡರ್ಗಳು ಮಾಡಿಸ್ತಿರೋ ಸ್ಟ್ರೈಕ್ ಅಲ್ಲ, ಅನ್ಯಾಯಕ್ಕೆ ಒಳಗಾದಂಥ ಜನ ಸಿಡಿದೆದ್ದು ಮಾಡ್ತಿರುವಂಥ ಮುಷ್ಕರ. ಯಾರೂ ಅದು ಸ್ಟಾಪ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ 38 ತಿಂಗಳ ಅರಿಯರ್ಸ್ ಕೊಡಬೇಕು, ಸರ್ಕಾರ ಏನೂ ಕೊಡೋಲ್ಲ ಅಂತ ಕೈ ಎತ್ತು. ಇನ್ನು ಕೊನೆಗೆ 4ನೇ ತಾರೀಕು ಮಾತುಕತೆ ಕರೆದಾಗ 14 ತಿಂಗಳದ್ದು ಕೊಡ್ತೀವಿ ಅಂದರು. ಅಂದರೆ 24 ತಿಂಗಳದ್ದು ಕೈ ಎತ್ತದು. ಬಟ್ ತಾತ್ವಿಕ ಒಪ್ಕೊಂಡು ಅರಿಯರ್ಸ್ ಕೊಡಬೇಕು ಅಂತ. It means 1/1/23 ನಮ್ಗೆ ಕೊಡಲೇಬೇಕು ಅಂತ. ಅವ್ರು ಏನು ಹೇಳ್ಬೋದು ಸಿದ್ದರಾಮಯ್ಯವರು, ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ, ಸಾರಿಗೆ ನಿಗಮಗಳು 24 ತಿಂಗಳು ಕೊಡಲಿ ಅಂದರೆ ಅದಕ್ಕೆ ಕೇಸ್ is over. ಅವರು ಹತ್ತಗಳ ಏನು ಕೊಡಬೇಕಾದಿಲ್ಲ, 14 ತಿಂಗಳು ತಗೊಳ್ಳಿ, ಮತ್ತು 1/1/24 ಆಮೇಲೆ ಚರ್ಚೆ ಮಾಡೋಣ ವೇಗ ಹೇಳಿದರು. ಅದರಿಂದ ನಾವು ಒಪ್ಕೊಳ್ಳೋಕ್ಕಾಗಲ್ಲ, ಸ್ಟ್ರೈಕ್ ಶುರು ಮಾಡಿದ್ವಿ. ಸ್ಟ್ರೈಕ್ ಕೋರ್ಟ್ ಆದೇಶವನ್ನು ವಾಪಸ್ ತಗೊಂಡ್ವಿ. ಈಗ ಏನಾಯಿತು, ಆ ಸ್ಟ್ರೈಕ್ ಆದ ತಕ್ಷಣ ಅಧಿಕಾರಿಗಳು ಸುಮಾರು 30,000 ಜನರಿಗೆ ಚಾರ್ಜ್ ಶೀಟ್ಗಳು ಕೊಟ್ಟಿದ್ದಾರೆ, ಶೋಕಾಸ್ ಕೊಟ್ಟಿದ್ದಾರೆ. ನೀನು ಇವತ್ತು ಡ್ಯೂಟಿಗೆ ಹೋಗಿಲ್ಲ, 30,000 ರೂಪಾಯಿ ಬಂದಿರೋದು, ನಿನ್ನ ಸಂಬಳದಲ್ಲಿ ಯಾಕೆ ಹಿಡಿಬಾರ್ದು? ಅಲ್ಲಿ 38 ತಿಂಗಳಿಂದ ಕೊಡಬೇಕಾದ ಅರಿಯರ್ಸ್ ಕೊಟ್ಟಿಲ್ಲ, 17 ತಿಂಗಳಿಂದ ವೇತನ ಇನ್ಕ್ರೀಸ್ ಕೊಟ್ಟಿಲ್ಲ. ಆ ಕೊಡದೇ ಇರೋರ್ಗೆ ಯಾವ ಶೋಕಾಸು ಇಲ್ಲ. ದುಡಿದು ತಿನ್ನೋ ಜನಕ್ಕೆ ಯಾಕೆ ರಿಕವರಿ ಮಾಡಬಾರ್ದು ಎಂತ ಮನೆ ಹಾಳು ಬುದ್ಧಿ ಇದು. ಇದು ಮನೆ ಹಾಳು ಬುದ್ಧಿ ಇದೆ. ಅಥವಾ ನಾವೇ ಆ ಡಿಮಾಂಡ್ ಒಪ್ಕೊಂಡು ಸರ್ಕಾರ ಜಾರಿ ಮಾಡಿದರೆ ಅಧಿಕಾರಿಗಳು ತಗೊಳ್ಳೋದಿಲ್ವಾ? ಅಂದರೆ ಎಷ್ಟೊಂದು ಆ್ಯಂಟಿ ಎಂಪ್ಲಾಯ್ ಇದ್ದಾರೆ, ಅವ್ರ ನಿಜವಾದ ಬಣ್ಣ ಹೊರಗಡೆ ಬಂತು. ಆಫ್ಟರ್ ಆಲ್ ಒಂದು ದಿವಸ ಬಸ್ ಇಲ್ಲ ಅಂತ ಯಾರು ಮೀಡಿಯಾಗಳು ಕಂಪ್ಲೇಂಟ್ ಮಾಡಿಲ್ಲ, ನೀವೆಲ್ಲ ನಮ್ಮ ಸಪೋರ್ಟ್ ನಿಂತಿದ್ದೀರಾ. ಸಾಧಾರಣ ಜನ ಸಪೋರ್ಟ್ ಮಾಡಿದ ಸ್ಟ್ರೈಕಿಗೆ. ಕೆಲವು ಹೆಣ್ಮಕ್ಳಂತವ್ರು ರಿಯಾಲಿಟಿ ಚೆಕ್ಕಲ್ಲಿ ಚೆಕ್ ಹೇಳಿದ್ರೆ, ಈ ಸ್ಟ್ರೈಕ್ ಆದರೆ ನಿಮ್ಗೆ ಫ್ರೀ ಹೋಗೋಕ್ಕಾಗಲ್ಲ, ಏನು ಮಾಡ್ತೀರಾ ಅಂತ. ಅವ್ರೇನು ಹೇಳಿದಾರೆ, ನಾವೇ ನೀವು ಫ್ರೀ ಕೊಡು ಅಂತ ಕೇಳಿದ್ವಾ, ವರ್ಕರ್ಸ್ ಕೊಡೋದು ಫಸ್ಟ್ ಕೊಡಲಿ ರೀ ಸಿದ್ದರಾಮಯ್ಯ ಅಂತೆಲ್ಲ ಹೇಳಿದ್ದಾರೆ. ಅಟ್ಲೀಸ್ಟ್ ಆ ಜನಗಳ ಧ್ವನಿ ಆದರೂ ಈ ಸರ್ಕಾರಕ್ಕೆ ಕೇಳೋದಿಲ್ವಾ? ಅಂದರೆ ಟೋಟಲ್ ಆಗಿ ಎಲ್ಲ ಕಡೆಯಿಂದಲೂ ಸಪೋರ್ಟ್ ನಮಗೆ ಸಿಕ್ಕಿದೆ ಸ್ಟ್ರೈಕ್ಗೆ. ಹಲವಾರು ಸಂಘಟನೆಗಳು ಮುಂದೆ ಬಂದಿವೆ. ನಾವು ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಸಪೋರ್ಟ್ ಮಾಡಿದರು, ವಿಜೇಂದ್ರ ಅವರು ಸಪೋರ್ಟ್ ಮಾಡಿದರು. ಆದ್ದರಿಂದ ಈ ಸ್ಟ್ರೈಕಿಗೆ ಪ್ರತಿರೋಧ ಸಾರ್ವಜನಿಕರಿಂದ ಇರಲಿಲ್ಲ. ಆ PIL ಅನ್ನೋದು ಏನೋ ಮ್ಯಾನಿಪುಲೇಟೆಡ್ ಯಾರೋ ಹಾಕ್ಸಿದ್ದಾರೆ, ಇರಲಿ, ಅದು ಕೋರ್ಟಿಗೆ ಬಿಟ್ಟಿದ್ದೀವಿ ಅದನ್ನು. ಸೊ ಮೆಸೇಜ್ ಏನು, it is loud and clear. ಜನ ನಮ್ಮ ಜೊತೆ ಇದ್ದಾರೆ, ಇವ್ರಲ್ಲಿ ಯಾವುದೂ ಡಿಫರೆನ್ಸ್ಗಳಿಲ್ಲ, ಸ್ಟ್ರೈಕು ಫೇಲ್ ಆಗಿಲ್ಲ.
ಇದೊಂದು ಸಂದೇಶ ಕೊಟ್ಟಿದೆ. ಮತ್ತು ಕೋರ್ಟ್ ಕೂಡ ಹೇಳಿದೆ, ನೀವು ಕೂತ್ಕೊಂಡು ಮಾತಾಡಿ ಅಂತ. ಅದಕ್ಕೆ ನಾನು ಸಿದ್ದರಾಮಯ್ಯನ ಕೇಳ್ಕೊಳ್ಳೋದು, ಫಸ್ಟ್ ನಮ್ಮನ್ನು ಕರೆದು ಮಾತಾಡಿ ಸೆಟ್ಲ್ ಮಾಡಿ. ಇವಾಗ KSRTC ನೌಕರರು ಹೇಗಿದ್ದಾರೆ? ಬೂದಿ ಮುಚ್ಚಿದ ಕೆಂಡ ಇದ್ದಂಗಿದ್ದಾರೆ. ನೀವು ಫ್ಯಾನ್ ಹಾಕೋಕೆ ಹೊರಡ್ತಿದ್ದೀರ, ಏನೋ ವೇತನ ಹಿಡಿತೀವಿ, ಚಾರ್ಜ್ ಶೀಟ್ ಕೊಡ್ತೀವಿ, ಶೋಕಾಸು, ಅದು ಫ್ಯಾನು. ಆ ಬೂದಿ ಎಲ್ಲ ಹೋದರೆ ಮತ್ತೆ ಕೆಂಡ ಪ್ರಜ್ವಲಿಸುತ್ತೆ, ನಿಮ್ಮನ್ನು ಸುಟ್ಟಾಕತ್ತೆ. ಇದೆಲ್ಲ ಇದನ್ನು MD ಅವರು ಕೂಡ ಮನವರಿಕೆ ಮಾಡಿದ್ದೀವಿ. ಅವರು ಕೂಡ ಅದನ್ನು ನಾವು ಆ್ಯಕ್ಷನ್ ತಗೊಳ್ಳಲ್ಲ, ನೋಡ್ತೀವಿ, will help ಅಂತ ಹೇಳಿದ್ದಾರೆ. ಅಂದರೆ ಅವರು ನೆನ್ನೆ ಮಾತನಾಡಿದ್ದು ನೋಡಿದರೆ ನಮಗನ್ಸಿದ್ದು ನಮ್ಮ ನಿಯೋಗಕ್ಕೆ ಆರು ಯೂನಿಯನ್ರ ಜಾಯಿಂಟ್ ಆ್ಯಕ್ಷನ್ ಕಮಿಟಿಯಿಂದಲೇ ನಾವು ಹೋಗಿದ್ದು. ನಮಗನ್ಸೋದು they may not go ahead with that. ಇದು ಒಂದು. ಬಟ್ ಮೇಜರು ಡಿಮಾಂಡ್ ಸೆಟ್ಲ್ ಆಗಬೇಕು. ಇನ್ನು ಅಧಿಕಾರಿಗಳು ಕೂಡ ಸ್ಟ್ರೈಕ್ ಫೇಲಾಗಿ ವಾಪಸ್ ತಗೊಂಡು ಇನ್ನೂ ಭಾವನೆ ಅವ್ರು ಬರಬಾರ್ದು. ಸ್ಟ್ರೈಕ್ ಫೇಲ್ ಆಗಿಲ್ಲ, ಕೋರ್ಟ್ಗಿಂತ ದೊಡ್ಡವ್ರು ಯಾರೂ ಇಲ್ಲ, ತಲೆ ಬಾಗಲೇಬೇಕು ನಾವು. ಆದ್ದರಿಂದ ಕೋರ್ಟ್ ನಿರ್ದೇಶನ ಕೊಟ್ಟ ಮೇಲೆ ನಾವು ತಲೆ ಬಾಗಿದ್ದೀವಿ. ಅಥವಾ ನಾಳೆ ಅವ್ರು ಇನ್ನೂ ಹಿಂಗೆ ಎಳೆದಾಡ್ಕೊಂಡು ಹೋದ್ರೆ ಇನ್ನೊಂದು ಸ್ಟ್ರೈಕ್ ನೋಟಿಸ್ ಕೊಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ. ಪರ್ಮನೆಂಟಾಗಿ ಸ್ಟ್ರೈಕ್ ಮಾಡಲೇ ಕೂಡ್ದು ಅಂತ ಅವ್ರೇನು ಹೇಳಿಲ್ಲ. ಅವಾಗ ನಾವು ಹೈಕೋರ್ಟ್ ಕೇಳ್ತೀವಿ, ನೀವು ಒಂದು ಟೈಮ್ ಫಿಕ್ಸ್ ಮಾಡಿ ಸ್ವಾಮಿ, ಆಗಲೇ 55 ತಿಂಗಳ ಮೇಲೆ ಆಯಿತು, ನಾವು ಬರಬೇಕಾದ್ ಬಂದಿಲ್ಲ, ಈ ಬೆಲೆ ಕೇಳಿ ಬದುಕೋದು ಕಷ್ಟ ಆಗಿದೆ ಟ್ರಾನ್ಸ್ಪೋರ್ಟ್ ನೌಕರರಿಗೆ ಅಂತ ನಾವು ಹೇಳ್ತೀವಿ. ಅದರಿಂದ ನಿನ್ನೆ ನಾವು ಅವ್ರಿಗೆ ಏನು ಹೇಳಿದ್ವಿ ಮ್ಯಾನೇಜ್ಮೆಂಟ್ಗೆ, ನಿಮ್ಮ ಅಧಿಕಾರಿಗಳು ಕೂಡ ಗೌರವವಾಗಿ ನೋಡ್ಕೊಳ್ಳಿ ಎಲ್ಲರೂ. ಇನ್ನು ಈ ಸ್ಟ್ರೈಕ್ ಸಂಬಂಧವಾಗಿ ಯಾರನ್ನೂ ಟ್ರಾನ್ಸ್ಫರ್ ಗಿನ್ಸ್ಫರ್ ಮಾಡಿದರೆ ಅದು ಕ್ಯಾನ್ಸಲ್ ಮಾಡಿ. ಮಾಡಬೇಕು ಅಂತ ಏನಾದ್ರು ಇದ್ದರೆ ಇನ್ಕ್ಲೂಡಿಂಗ್ ಅಧಿಕಾರಿಗಳು ಯಾರನ್ನೂ ಟ್ರಾನ್ಸ್ಫರ್ ಮಾಡಬೇಡಿ. ಎಲ್ಲರೂ ಇಡೀ ವರ್ಕರ್ಸ್ ಪರವಾಗಿ, ಅಧಿಕಾರಿಗಳ ಪರವಾಗಿ, ಸಂಸ್ಥೆ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ಆದ್ದರಿಂದ ನಮಗೆ ಒಂದು ಆಶಾಭಾವನೆ ಏನು, ಇದೆಲ್ಲ ಸರ್ಕಾರಕ್ಕೂ ಗೊತ್ತಾಗಿದೆ, ಯಾರ ಹಿಂದೆ ಎಷ್ಟು ಜನ ಇದ್ದಾರೆ, ಸಾರಿಗೆ ನೌಕರರ ನಿಜವಾದ ಇಂಗಿತ ಏನು ಎಲ್ಲ ತಿಳ್ಕೊಂಡಿದ್ದಾರೆ. ಮತ್ತು ಈ ರಾಜ್ಯದ ಮಾಧ್ಯಮಗಳು ನಮ್ಮ ಜೊತೆ ನಿಂತಿವೆ, ಜನ ನಿಂತಿದ್ದಾರೆ, ಮತ್ತು ಜನಕ್ಕೆ ಅಷ್ಟೊಂದು ಸೇವೆ ಮಾಡ್ತಿದ್ದೀವಿ. ಇಡೀ ದೇಶದಲ್ಲೇ ನಮ್ಮದು ಪ್ರಪ್ರಥಮ ಇಂಥ ಒಳ್ಳೆ ಸರ್ವಿಸ್ ಕೊಡ್ತಾ ಇರೋದು. ಅದನ್ನು ಕೆಣಕಬೇಡಿ, ಇವರು ಒಂದಾಗಿದ್ದಾರೆ ಅನ್ನೋ ಸಂದೇಶ ಕೊಟ್ಟಿದೆ. ಈ ಪರಿಸ್ಥಿತಿನ ಉಪಯೋಗಿಸ್ಕೊಂಡು ಸಿದ್ದರಾಮಯ್ಯವರು, ನಿಮಗೆ ಹಲವಾರು ಸಮಸ್ಯೆಗಳಿವೆ, ಆ ಸಮಸ್ಯೆ ಜೊತೆ ನಮ್ಮನ್ನು ಒಂದು ಮಾಡ್ಕೋಬೇಡಿ, we are prepared to help you. ನೀವು ಕೊಡಬೇಕಾದ್ರೆ 1000 ಕೋಟಿ ಕೊಡಬೇಕು, 700 ಕೋಟಿ ಒಪ್ಕೊಂಡಿದ್ದೀರ, ಕೊಟ್ಬಿಡಿ 1000 ಕೋಟಿ. ನೀವೇ ಏನು ಹೇಳಿದ್ರಿ 4ನೇ ತಾರೀಕು, ಈ ರಾಜ್ಯದ ಸರ್ಕಾರಿ ನೌಕರರಿಗೆ ಮತ್ತು ಪೆನ್ಷನರ್ಸ್ಗೆ ವರ್ಷಕ್ಕೆ 1,54,000 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಎಷ್ಟು? 1,54,000 ಕೋಟಿ ಪರ್ ಇಯರ್. ನಮಗೇನು 1000 ಕೋಟಿ ಕೊಟ್ಟರೆ ಮುಗಿದೋದು, ಎವ್ರಿ ಇಯರ್ ನೀವೇನು ಕೊಡಬೇಕಾದಿಲ್ಲ. ಇದು ಒಂದು 1000 ಕೋಟಿ ಕೊಡಿ.
ಮತ್ತು ಆ ಮಹಿಳೆಯರದು ಏನು ದುಡ್ಡು ನಮಗೆ ಕೊಡಬೇಕೋ ನೀವು, ಆ ದುಡ್ಡು ಕೊಡ್ತಿಲ್ಲ. ಹೆಚ್ಚು 3,500 ಕೋಟಿ ಇಟ್ಕೊಂಡಿದ್ದೀರ. 15% ಫೇರ್ ಹೈಕ್ ಏನು ಮಾಡಿದ್ರಿ, ಅದು ಬರೀ ಗಂಡಸರಿಂದ ಬರ್ತೀಯ ದುಡ್ಡು. ಹೆಂಗಸ್ರಿಗೆ ಕೊಡಬೇಕಾದ್ರೆ ನೀವು 15% ಇನ್ಕ್ರೀಸ್ ಮಾಡಿಲ್ಲ. ಅದರಿಂದ ಈ ಚೋರಿ ಬುದ್ಧಿ ಮಾಡಬೇಡಿ. ಹೊರಗಡೆ ಹೇಳ್ಕೋತೀರ, ಆ ದುಡ್ಡು ನಾವು ಕೊಡ್ತೀವಿ ಸರ್ಕಾರ, ಎಲ್ಲಿ ಕೊಡ್ತಿದ್ದೀರಾ? Fact is otherwise. ಅದನ್ನು ನಿಮ್ಮ ಫಿನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಿವಿ ಹಿಂಡಿ, ಯಾಕೆ ನಮಗೆ ದುಡ್ಡು ಕೊಡೋದು ಅವರು? ನಾವು ದುಡಿದು ನಿಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತಂದು ಕೊಟ್ಟು ಇವತ್ತು ಕೇಳ್ತಾ ಇದ್ದೀವಿ, ಬೇರೆಯವ್ರ ಥರ ನಾನು ಕೇಳ್ತಿಲ್ಲ. ಅದನ್ನು 1,000 ಕೋಟಿ ಕೊಡಿ. ಆ ದುಡ್ಡು ಶಕ್ತಿ ಯೋಜನೆಗೆ ಏನು ಬರಬೇಕು 15% ಇನ್ಕ್ರೀಸ್ ಮಾಡಿ, ಅರಿಯರ್ಸ್ ಕ್ಲಿಯರ್ ಮಾಡಿ. ಮತ್ತು ಸಾರಿಗೆ ನಿಗಮ ಕೇಳಿ 4 ಜನ ನೀವು ಒಂದಾಗಿ ಇವರ ವೇಜ್ ಸೆಟ್ಲ್ಮೆಂಟ್ ಮಾಡಿ ಅಂತೇಳಿ ಉಳಿದ ವಿಷಯಗಳನ್ನ ನಾವು ಬಗೆಹರಿಸ್ಕೊಳ್ತೀವಿ. ಇಷ್ಟು ಮಾಡಿದರೆ ಪ್ರಾಬ್ಲಮ್ ಇಲ್ಲಿ ಓವರ್.
Okay sir, ಓಕೆ, ಆಗಸ್ಟ್ 28ಕ್ಕೆ ಮೀಟಿಂಗ್ ಮಾಡುವಂಥ ನಿಟ್ಟಿನಲ್ಲಿ ಒಂದಷ್ಟು ಸರ್ಕಸ್ಗಳು ಆಗ್ತಾ ಇದೆ. ಅವತ್ತು ಏನಾದರೂ ನಿಮ್ಮ ಬೇಡಿಕೆಗಳು ಈಡೇರುತ್ತೆ? ಅವತ್ತೇನೋ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡುತ್ತಾ ಅಥವಾ ಹೇಗೆ ಸರ್?
ಇಲ್ಲ, ಒಂದೇನಂದರೆ ಲೇಬರ್ ಕಮಿಷನ್ ಲೆವೆಲ್ ಆಗಿದೆ ಇದು, ಚೀಫ್ ಮಿನಿಸ್ಟರ್ ಲೆವೆಲ್ ಆಗಬೇಕಾದ್ದು. ಇವಾಗ ಸುಪ್ರೀಂ ಕೋರ್ಟ್ ಮಾಡುವಂಥ ಕೇಸಕ್ಕೆ ಇದು ಲೋಯರ್ ಕೋರ್ಟ್ ಮಾಡೋಕ್ಕಾಗೋದಿಲ್ಲ. ಸುಪ್ರೀಂ ಕೋರ್ಟ್ ರಾಜ್ಯಕ್ಕೆ ಚೀಫ್ ಮಿನಿಸ್ಟ್ರು ಅವರು ಕರೆದಿವಾಗ ಅರ್ಧ ಕಾಮ ಹಾಕಿಟ್ಟಿದ್ದಾರೆ, ರೈಟ್? ಹೈಕೋರ್ಟ್ ಹೇಳಿರೋದು ಸರ್ಕಾರ ನೀವು ಮಾತಾಡಿ ಅಂತ ಹೇಳಿದೆ. ಆದರೆ ball is in his court, ಅವ್ರು ಕರಿಬೇಕು. ಕರಿ ನೀವು ಹಾಫ್ ಆನ್ ಅವರ್ ನಾವು ಒಪ್ಸೋಪ್ಪ ನಿಮ್ಮನ್ನು ಕರೀ Siddaramaiah. ಇವಾಗ ಒಂದು ನೀವು ಅಬ್ಸರ್ವ್ ಮಾಡಿರ್ಬೋದು, ಒಂದು ವಿನೂತನವಾದ ಸ್ಟ್ರೈಕ್ ಇದು. ಈ ಸ್ಟ್ರೈಕಲ್ಲಿ ಎಂಪ್ಲಾಯೀಸ್ನ ಮನೆಯಲ್ಲಿರಿ ಅಂತ ನಾವು ಹೇಳಿದ್ವಿ. ಡಿಪೋ ಹತ್ರ ಬಂದು ಧಿಕ್ಕಾರಗಳು ಕೂಗಿಲ್ಲ. ಕೂಗಿದೀವ ಸರ್ಕಾರ ಧಿಕ್ಕಾರ? ಮ್ಯಾನೇಜ್ಮೆಂಟ್ ಧಿಕ್ಕಾರ ಕೂಗಿದೀವ? ನಮ್ಮ ಪ್ರೊಟೆಸ್ಟ್ನ ಒಂದು ಥರದಲ್ಲಿ ಸೈಲೆಂಟಾಗಿ ತೋರಿಸಿದ್ವಿ. What does it mean? It means ನಿಮ್ಮ ಅಧಿಕಾರವನ್ನು ನಾವು ಕೇಳ್ತಿಲ್ಲ, ನಮಗೆ ಕೊಡಬೇಕಂದ್ರೆ ನಮ್ಮ ಬೆವರಿನ ಪಾಲು ಏನಿದೆ ಅದು ಕೊಡಿ ಅಂತ. ಆದರೆ ಪ್ಲೀಸ್ ಅಂಡರ್ಸ್ಟ್ಯಾಂಡ್ this. Siddaramaiah ನೀವೇನು ದಡ್ಡರಲ್ಲ, ಬುದ್ಧಿವಂತರು. ನೀವು ವಿರುದ್ಧ ನಾವು ಕೂಗ್ಸಿದ್ವಿ, ಅನಸುರ ಇವ್ರ ವಿರುದ್ಧ ನಾನು ವಿರುದ್ಧ ಕೂಗಿಸ್ಬಿಟ್ಟ, ಅದು you have no complaint. Can management complaint? No.
ಶಾಂತಿಯುತ ಪ್ರತಿಭಟನೆ.
Then what is your problem? Charge sheet ಯಾಕೆ ಕೊಟ್ಟರೆ 30,000 ಜನಕ್ಕೆ? ಒಂದು ಇನ್ಕ್ರಿಮೆಂಟ್ ಡ್ಯೂ ಆದರೂ ಕೊಡೋಕ್ಕೆ ಒಂದು ವರ್ಷ ಆದರೂ ನೀವು ಮೆಮೊ ಕೊಡೋದಿಲ್ಲ ಇನ್ಕ್ರಿಮೆಂಟ್ ಸ್ಯಾಂಕ್ಷನ್ ಮೆಮೊ. 5ನೇ ತಾರೀಕಿಗೆ ರಾತ್ರಿ 12 ಗಂಟೆವರೆಗೂ ಕೂರಿಸಿ ಟೈಪ್ ಮಾಡಿಸಿದ್ರೆ ನಿಮ್ಮ ಮನೆ ಹಾಳಾಗ ಒಳ್ಳೇದಾಗತ್ತೇನ್ರಿ? ನಮ್ಮ ಬೇವರು ನಾಳೆ ದುಡ್ಡು ಬಂದು ನೀವು ತಗೊಳ್ಳೋದ್ರು ಅಧಿಕಾರಿಗಳು. ನಾನು ಕೇಳ್ತೀನಿ, ಅನ್ನ ತಿಂತೀರೋ ಏನು ತಿಂತೀರಾ ನೀವು? ನಾಚಿಕೆ ಆಗೋದಿಲ್ಲ ನಿಮ್ಮ ಜನ್ಮಕ್ಕೆ. ಚಾರ್ಜ್ ಶೀಟ್ ಕೊಡ್ತೀಯಾ, ಶೋಕಾಸ್ ಕೊಡ್ತೀಯಾ, ಏನು ಮಾಡ್ತೀಯಾ ನೀನು ಕೊಟ್ಟು?
So this should be stop. ಈ ಅಪ್ರೋಚ್ ಏನಿದೆ ಈ DCಗಳ ಲೆವೆಲು, ಡಿಪೋ ಮ್ಯಾನೇಜರ್ ಲೆವೆಲ್ಲಿ ಅದು ಹೋಗಬೇಕು. ನಿನ್ನ ಯುದ್ಧವನ್ನು ನಾನು ಮಾಡ್ತಾ ಇದ್ದೀನಿ, DC ನೀನು ನನ್ನ ಜೊತೆ ಬರಲ್ಲ ಬ್ಯಾನರ್ ಇಟ್ಕೊಂಡು, ನನ್ನ ಜೊತೆ ನೀನು ಜೈಲಿಗೆ ಹೋಗಿಲ್ಲ, ನಾನು ಹೋಗಿದ್ದೀನಿ ಈ ಸಂಸ್ಥೆ ಉಳಿಸೋದಕ್ಕೆ. ಈ ಸಂಸ್ಥೆ ಖಾಸಗೀಕರಣ ತಪ್ಪಿಸೋದಕ್ಕೆ ಜೈಲಿಗೆ ನಾವು ಹೋಗಿದ್ದೀವಿ, ನೀನು ಹೋಗಿಲ್ಲ. ನಿನ್ನ ಯುದ್ಧವನ್ನು ನಾವು ಮಾಡ್ತಿದ್ದೀವಿ, ನಮ್ಮ ಬೆವರನ್ನ ನೀನು ಶೇರ್ ಮಾಡ್ತಿದ್ದೀಯ. ಆದ್ದರಿಂದ ಬಾಯಿ ಮುಚ್ಕೊಂಡು ಇರೋದು ಕಲೀರಿ. ಈ ಶೋಕಾಸ್ ನೋಟು ಇದಕ್ಕೆಲ್ಲ ಬೆದರೋದಿಲ್ಲ. ಇವಾಗ ಹೈಕೋರ್ಟ್ ಆರ್ಡರ್ ಬರೆದ್ರೆ ಸ್ಟ್ರೈಕ್ ಮುಂದುವರೆದಿರೋದು, BTS strike ಆಗೋದು. ಯಾವನೋ ಒಬ್ಬ ಬಂದ್ಬಿಟ್ಟು ಇಲ್ಲ ಇಲ್ಲ ಸ್ಟ್ರೈಕ್ ಆಗಲ್ಲ, ನಾವು ಸಪೋರ್ಟ್ ಮಾಡೋದು ಅದಕ್ಕೆ ಮಾತ್ರಕ್ಕೆ ಜನ ಸಪೋರ್ಟ್ ಮಾಡಿದ್ದಾರೆ. ರಾಜ್ಯದ ಜನ 1,15,000 ಜನ ನೌಕರರು, 7 ಕೋಟಿ ಜನ ಈ ರಾಜ್ಯದಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಒಂದು ಮಾಧ್ಯಮ ನಿಮ್ಮ ಪರವಾಗಿ ಬರೀತಾ? ಒಂದು ಪೇಪರ್ ಎಡಿಟೋರಿಯಲ್ ಬರೆದಿತ್ತು, ನೆಗೋಸಿಯೇಷನ್ ಮಾಡಿ ಸೆಟ್ಲ್ ಮಾಡಿ ಅಂತ ಬರೀತು. ಬಹುಶಃ ಸ್ಟ್ರೈಕ್ ಮುಂದುವರಿ ಎಲ್ಲರೂ ನಿಮಗೆ ಚೀಮಾರಿ ಹಾಕಿರೋರು. ಆದ್ದರಿಂದ please see the writing on the wall. ನಮಗೆ ಹೆಚ್ಚಿಗೆ ಕೆಣಕಬೇಡಿ, ನಾವು ಹಸಿದಿದ್ದೀವಿ, ಬೆವರು ಸುರಿಸಿದ್ದೀವಿ. ಆದ್ದರಿಂದ ನಮ್ಮ ನೋವನ್ನು ಅರ್ಥ ಮಾಡ್ಕೊಳ್ಳಿ Siddaramaiah, ಬೇಗ ಮಾತುಕತೆ ಮೂಲಕ ಬಗೆಹರಿಸಿ. ಇದು ನಮ್ಮ ಪ್ರಾಯ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಅನಂತ ಸುಬ್ರಾವ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.